ವಿದ್ಯಾರ್ಥಿಗಳ, 9ನೇ ತರಗತಿಯ ತ್ರಿಭುಜಗಳಲ್ಲಿ ಅಭ್ಯಾಸ 5.1 ಪ್ರಶ್ನೆ 6ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಚಿತ್ರದಲ್ಲಿ? AC is equal to AE, ಅಂದರೆ AC ಬಾಹು AE ಬಾಹುಗೆ ಸಮ ಇದೆ. ಹಾಗೆಯೇ AB ಬಾಹು AD ಬಾಹುಗೆ ಸಮ ಇದೆ. ಜೊತೆಗೆ angle BAD, angle BAD ಈ ಕೋನ, ಆ್ಯಂಗಲ್ BAD ಕೋನ ಆ್ಯಂಗಲ್ 1 ಅಂತ ಬೇಕಾದ್ರೆ ಇಟ್ಕೊಳ್ಳೋಣ. ಹಾಗೆಯೇ ಮತ್ತು ಇನ್ನೊಂದು ಯಾವುದು ಕೋನ ನಮಗಿರ್ತಕ್ಕಂಥದ್ದು ಆ್ಯಂಗಲ್ EAC, ಇದನ್ನು ಆ್ಯಂಗಲ್ 2 ಅಂತ ತಗೊಳ್ಳೋಣ. ಈ ಎರಡು ಕೋನಗಳು ಒಂದಕ್ಕೊಂದು ಸಮ ಆದರೆ ಏನು ತೋರಿಸ್ಬೇಕಿಲ್ಲಿ? BC is equal to, ಅಂದರೆ ಈ BC ಬಾಹು DE ಬಾಹುಗೆ ಸಮ ಅಂತಂದೇಳಿ ತೋರಿಸ್ಬೇಕು. ಇಲ್ಲಿ BC ಬಾಹು DE ಬಾಹುಗೆ ಸಮ ಅಂತ ತೋರಿಸ್ಬೇಕು ಅಂದರೆ ನಮಗೆ ಮೊದಲು ಯಾವ ತ್ರಿಭುಜದಲ್ಲಿ ಬರ್ತವೆ ಅಂತ ನೋಡ್ಕೋಬೇಕು. ABC ತ್ರಿಭುಜ ತಗೊಂಡ್ರೆ BC ಬಾಹು ಬರುತ್ತೆ. ಹಾಗೆಯೇ ಇನ್ನೊಂದು ADE ತ್ರಿಭುಜ ತಗೊಂಡ್ರೆ DE ಬಾಹು ಇದರಲ್ಲಿ ಬರುತ್ತೆ. ಹಂಗಾಗ್ಬಿಟ್ಟು ನಾವೇನು ಮಾಡೋಣ, ABC ತ್ರಿಭುಜ ಮತ್ತು ADE ತ್ರಿಭುಜವನ್ನು ತಗೊಳ್ಳೋಣ. ಈ ಎರಡೂ ತ್ರಿಭುಜಗಳನ್ನು ಸರ್ವಸಮ ಅಂತ ತೋರಿಸಿದರೆ ನಮಗೆ BC ಬಾಹು DE ಬಾಹುಗೆ ಸಮ ಅಂತಂದೇಳಿ ನಾವು CPCT ಮುಖಾಂತರವಾಗಿ ತೋರಿಸೋದಕ್ಕೆ ಬರುತ್ತೆ. ಅದಕ್ಕೆ ಫಸ್ಟು ಚಿತ್ರದಲ್ಲಿ ಏನೇನು ಸಮ ಇದ್ದಾವೆ, ಯಾವ್ಯಾವ ಅಂಶಗಳಿದ್ದಾವೆ ಅಂತಂದೇಳಿ ನೋಡೋಣ. ಚಿತ್ರದಲ್ಲಿ ಯಾವುದು ಕೊಟ್ಟಿದ್ದಾನೆ ನಮ್ಮದ್ರಲ್ಲಿ? AC is equal to AE, ಹಾಗೆಯೇ AB ಬಾಹು AD ಬಾಹುಗೆ ಸಮ. ನೆಕ್ಸ್ಟ್ ಬಂತು angle BAD is equal to angle EAC. ಆದರೆ ನಾನೇನಂತ ಬರ್ಕೊಂಡಿದ್ದೀನಿ? Angle 1 is equal to angle 2 ಅಂತ ಬರ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾವು ಸಾಧನೀಯ ತಗೊಂಡ್ರೆ ಸಾಧನೀಯ ಯಾವುದನ್ನು ಸಾಧಿಸಬೇಕು? BC is equal to DE ಬಾಹುವನ್ನು ತೋರಿಸ್ಬೇಕು. ಹಾಗಿದ್ಮೇಲೆ ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ತಗೊಂಡ್ರೆ ಸಾಧನೆಯಲ್ಲಿ ಏನಾಗಿದೆ ನಮ್ಮದು? ತ್ರಿಭುಜ ABC ಮತ್ತು ತ್ರಿಭುಜ ADEಗಳಲ್ಲಿ ನೋಡೋಣ ಯಾವ್ಯಾವ ಬರುತ್ತೆ ಅಂತ. ಮೊದಲನೇದಾಗಿ ನೋಡಿ, AB ಬಾಹು AD ಬಾಹುಗೆ ಸಮ ಇದೆ. ಅಂದರೆ ಈ AB ಬಾಹು ಯಾವುದಕ್ಕೆ ಸಮ ಇದೆ? AD ಬಾಹುಗೆ ಸಮ ಇದೆ. ಅಂದರೆ ABC ತ್ರಿಭುಜದಲ್ಲಿ AB ಬಾಹು ಬರುತ್ತೆ, ಹಾಗೆಯೇ ADE ತ್ರಿಭುಜದಲ್ಲಿ AD ಬಾಹು ಬರುತ್ತೆ. ಅಂದರೆ ABC ತ್ರಿಭುಜದಲ್ಲಿ AB ಬಾಹು ಬಂದರೆ ADE ತ್ರಿಭುಜದಲ್ಲಿ AD ಬರುತ್ತೆ. ಅದರಿಂದ ಮೊದಲನೇದಾಗಿ ನಾವೇನು ಬರ್ಕೋಬೋದು? AB is equal to AD. ಯಾವುದರಿಂದ? ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಂದ. ಹಾಗೆಯೇ ಇನ್ನೊಂದು ನೋಡಿ, AC ಬಾಹು AE ಬಾಹುಗೆ ಸಮ. ಅಂದರೆ ABC ತ್ರಿಭುಜದಲ್ಲಿ AC ಬಾಹು ಇದೆ, ADE ತ್ರಿಭುಜದಲ್ಲಿ AE ಬಾಹು ಇದೆ. AC is equal to AE, ಇದು ದತ್ತ. ನೆಕ್ಸ್ಟು ಇನ್ನೊಂದನ್ನು ನಾವು ತಗೊಳ್ಳೋದಾದರೆ ನೋಡಿ, ಆ್ಯಂಗಲ್ BAD ಕೋನ, ಆ್ಯಂಗಲ್ ಯಾವುದು EAC ಕೋನದಂತ ತಗೊಂಡ್ರೆ ಈ ಎರಡು ಕೋನಗಳಲ್ಲಿ ನಾವು ಸಮ ಅಂತ ಇದೆ. ಆದರೆ ಸಮ ಅಂತ ತೋರಿಸ್ಬೇಕು ಅಂದರೆ ABC ತ್ರಿಭುಜದಲ್ಲಿ ಇಲ್ಲೊಂದು ಇದೆ ನಮಗೆ, ಹಾಗೆಯೇ ADE ತ್ರಿಭುಜದಲ್ಲಿ ಇಲ್ಲೊಂದು ಗ್ಯಾಪ್ ಇದೆ. ಅಂದರೆ ಇಲ್ಲೊಂದು ನಮಗೆ ಕೋನ ಇದೆ, DAC ಕೋನ. DAC ಕೋನವನ್ನು ನಾನು ಆ್ಯಂಗಲ್ 3 ಅಂತ ಇಟ್ಕೊಳ್ತೀನಿ. ಆ್ಯಂಗಲ್ 1 ಪ್ಲಸ್ ಆ್ಯಂಗಲ್ 3 ಆಮೇಲೆ is equal to 2 plus 3 ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಏನು ಸಿಗುತ್ತೆ? BAC ಕೋನ ಹಾಗೆಯೇ DAE ಕೋನ, ಎರಡೂ ಕೋನಗಳು ಒಂದಕ್ಕೊಂದು ಸಮ ಆಗ್ತವೆ. ಅದಕ್ಕೆ ಏನು ಮಾಡೋಣ, ಅವೆರಡನ್ನು ಫಸ್ಟು ಸೇರಿಸ್ಕೊಂಬರೋಣ. ಯಾವ್ಯಾವುದಿದೆ ನಮ್ಮದ್ರಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶದ ಪ್ರಕಾರ angle 1 is equal to angle 2. ಇದಕ್ಕೇನು ಮಾಡೋಣ, ಎರಡೂ ಕಡೆ ಆ್ಯಂಗಲ್ 3ಯನ್ನು ಸೇರಿಸೋಣ. ಅವಾಗ ಏನಾಯಿತು? Angle 1 plus angle 3, angle 2 plus angle 3 ಆಯಿತು. ಅಲ್ಲಿಗೆ ಆ್ಯಂಗಲ್ 1 ಪ್ಲಸ್ ಆ್ಯಂಗಲ್ 3 ಅಂದರೆ angle BAC, angle BAC. ಹಾಗೆಯೇ 2 ಪ್ಲಸ್ 3 ಅಂತಂದು ಹೇಳಿದರೆ DAE, angle DAE. ಇದನ್ನು 1 ಅಂತ ಇಟ್ಕೊಳ್ಳೋಣ. ಇಲ್ಲಿ ಬರ್ಕೊಳ್ಳೋಣ, ಆ್ಯಂಗಲ್ BAC ಕೋನ ಆ್ಯಂಗಲ್ DE ಕೋನಕ್ಕೆ ಸಮ.
ಒಂದರಿಂದ ನಾವು ಮಾಡಿಕೊಂಡಿದ್ದೀವಿ. ಹಾಗಿದ್ಮೇಲೆ ಯಾವ ಕ್ರೈಟೀರಿಯಾ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ತಗೊಂಡ್ರೆ ನಮಗೆ ಬಾಹು ಇಲ್ಲಿ ಬರ್ತಕ್ಕಂಥದ್ದು ಯಾವುದು? ABC ತ್ರಿಭುಜ ತಗೊಂಡ್ರೆ ಇಲ್ಲಿ ಬರ್ತಕ್ಕಂಥದ್ರಲ್ಲಿ ಬಾಹು ಇದೆ, ಈ ಕಡೆದೊಂದು ಬಾಹು ಇದೆ, ಮಧ್ಯದಲ್ಲಿ ಕೋನ ಇದೆ. ಅದರಿಂದ ಬಾಹು ಕೋನ ಬಾಹು, ಹಾಗೆಯೇ ಬಾಹು ಕೋನ ಬಾಹು, ಈ ಒಂದು ಕ್ರೈಟೀರಿಯಾದ ಮೇಲೆ ಅಂದರೆ ಬಾಹು ಕೋನ ಬಾಹು ಸರ್ವಸಮ್ಮತೆಯ ನಿಯಮದ ಪ್ರಕಾರ ತ್ರಿಭುಜ ABC congruence to Tribhuja ADE. ಹಾಗಿದ್ಮೇಲೆ ನಮಗೆ ABC ತ್ರಿಭುಜ ಮತ್ತು ADE ತ್ರಿಭುಜ ಎರಡೂ ಕೂಡ ಸರ್ವಸಮ ಆದರೆ ಅದರ ಭಾಗಗಳಾಗಿರ್ತಕ್ಕಂಥ BC ಮತ್ತು ಇನ್ನೊಂದಿರ್ತಕ್ಕಂಥದ್ದು ಯಾವುದು? DE ಬಾಹು ಒಂದಕ್ಕೊಂದು ಸಮನಾಗ್ತವೆ. ತ್ರಿಭುಜ ABC congruence to Tribhuja ADE. Therefore ಯಾವುದು ನಮಗೆ ಬೇಕಾಗಿರ್ತಕ್ಕಂಥದ್ದು? BC is equal to DE. ಯಾವುದಕ್ಕೋಸ್ಕರ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳ ನಿಯಮದ ಪ್ರಕಾರ BC is equal to DE ಆಯಿತು. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.